ನಮಸ್ತೆ ವೀವರ್ಸ್, ಇವತ್ತು ನಾವು arunachalamನ ಗಿರಿ ಪ್ರದಕ್ಷಿಣೆ ಬಗ್ಗೆ ತಿಳ್ಕೊಂಡಿರೋದ್ರಿಂದ ಗಿರಿ ಪ್ರದಕ್ಷಿಣೆ ಹೇಗಿರುತ್ತೆ, arunachalam ದೇವಸ್ಥಾನ ಹೇಗಿದೆ ಅಂತ ನೋಡೋದಕ್ಕೆ ಅಂತ ಹೊರಟಿದ್ದೀವಿ. ಬನ್ನಿ, ನಿಮಗೂ ಕೂಡ arunachalam ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಇದು arunachalam ದೇವಸ್ಥಾನದ ಮುಖ್ಯ ಗೋಪುರ. ಈ ದೇವಸ್ಥಾನ ಭಾರತದಲ್ಲಿಯೇ ದೊಡ್ಡ ದೇವಸ್ಥಾನ ಅಂತ ಹೇಳ್ತಾರೆ. 10 ಹೆಕ್ಟೇರಷ್ಟು ದೊಡ್ಡದಾಗಿದೆ ಅಂತ ಕೂಡ ಹೇಳ್ತಾರೆ. ಇದರಲ್ಲಿರೋ ಅಷ್ಟು ಗೋಪುರಗಳಲ್ಲಿ ಪೂರ್ವದಲ್ಲಿರುವಂಥ ಗೋಪುರ ತುಂಬ ಎತ್ತರವಾಗಿದೆ. ನಿಮಗೆ ಇದು ಈಗಾಗಲೇ ಗಿರಿ ಪ್ರದಕ್ಷಿಣೆ ಬಗ್ಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಸುಮಾರು 14 ಕಿಲೋಮೀಟರ್ ಬೆಟ್ಟನ ಸುತ್ತುವರಿಯುವಂಥದ್ದೇ ಈ ಗಿರಿ ಪ್ರದಕ್ಷಿಣೆ. ಈ ಗಿರಿಯ ತಳಭಾಗದಲ್ಲೇ ಈ arunachalam ದೇವಸ್ಥಾನ ಇರೋದು. ನಾವು ಹೋಗೋ ಹೊತ್ತಿಗೆ ಕತ್ಲಾಗಿತ್ತು,
ಮಳೆನೂ ಜೋರಾಗಿ ಬರ್ತಿತ್ತು.
ಅಂತೂ ಇಂತೂ ಹುಡುಕಿ ರೂಮನ್ನಂತೂ ತಗೊಂಡ್ವಿ. ಅಷ್ಟೊತ್ತಲ್ಲಿ ಇನ್ನೇನು ಹೋಗೋದು ಅಂತೇಳಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಲಾಂಗ್ ಜರ್ನಿ ಹೋಗಿರೋದ್ರಿಂದ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ರಾತ್ರಿನೇ ಒಮ್ಮೆ ದೇವಸ್ಥಾನನ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ರೆ ದೇವಸ್ಥಾನಕ್ಕೂ ಸುಮಾರು 4ರಿಂದ 5 ಕಿಲೋಮೀಟರ್ ದೂರದಲ್ಲೇ ವೆಹಿಕಲ್ನ ಪಾರ್ಕ್ ಮಾಡೋದಕ್ಕೆ ಹೇಳಿಬಿಟ್ರು. ನಮಗೆ ವಿಷಯನೇ ಗೊತ್ತಿಲ್ಲ. ಗಿರಿ ಪ್ರದಕ್ಷಿಣೆ ಕೂಡ ನಾವು ಕಾರಲ್ಲೇ ಹೋಗ್ಬೋದೇನೋ ಅಂತ ಅಂದ್ಕೊಂಡು ಇಲ್ಲಿಂದ ಅಲ್ಲಿವರೆಗೂ ಹೋದ್ವಿ. ಅದು ನೋಡಿದ್ರೆ ನಾವು ಅಂದ್ಕೊಂಡಿದ್ದೆಲ್ಲ ತಲೆ ಕೆಳಗಾಗ್ಬಿಡ್ತು. ರಾತ್ರಿ ಹೊತ್ತೇ ಎಷ್ಟು ಜನ ಗಿರಿ ಪ್ರದಕ್ಷಿಣೆ ಮಾಡ್ತಾಯಿದ್ರು ಅಂದರೆ ಭಕ್ತಿ ಪರಾಕಾಷ್ಠೆ ಈ ಮಟ್ಟಕ್ಕಿರುತ್ತಾ ಅನ್ನುವಷ್ಟು ಆಶ್ಚರ್ಯನ ನಮಗೆ ಕೊಡ್ತಾಯಿತ್ತು. ಪ್ರತಿ ಗಿರಿ ಪ್ರದಕ್ಷಿಣೆಯ ದಾರಿಯಲ್ಲಿ ಪ್ರತಿ 100-100 ಮೀಟರಿಗೂ ಫ್ರೀಯಾಗಿ ಊಟ ಕೊಡ್ತಾ ಇದ್ದಾರೆ. ಪ್ರತಿಯೊಂದರ ಊಟ, ಉಪಹಾರ, ಪ್ರತಿಯೊಂದು ವ್ಯವಸ್ಥೆ ಕೂಡ ಉಂಟು. ಅಂದರೆ ಎಷ್ಟು ಆಶ್ಚರ್ಯ ಅನ್ನಿಸ್ತು ಅಂದರೆ ಅಷ್ಟೊಂದು ಜನ ಪ್ರತಿ ತಿಂಗಳು ಹುಣ್ಣಿಮೆಗೆ ಪ್ರತಿ ದಿನ ಈ ಥರ ಗಿರಿ ಪ್ರದಕ್ಷಿಣೆ ಮಾಡ್ತಾರೆ ಅನ್ನೋದು ನಾವು ನೋಡಿದಂತಹ ಮೊದಲನೇ ಜಾಗ ಅದು. ಗಿರಿ ಪ್ರದಕ್ಷಿಣೆಗೂ ಹೋಗೋಕ್ಕೂ ಮುಂಚೆ ನಮಗೆ ಆ ಗಿರಿ ಪ್ರದಕ್ಷಿಣೆಯ ಒಂದು ನಕ್ಷೆ ಸಿಗತ್ತೆ. ನೋಡಿ, ಇದೆ ಆ ನಕ್ಷೆ. ಅಲ್ಲಿಂದ ಹೋದಾಗೆ ನಮಗೆ ಅಲ್ಲಿ ಕಾಣುವಂಥ 8 ಲಿಂಗಗಳ ದರ್ಶನವನ್ನು ನಾವು ಮಾಡ್ಬೋದು. ಇಲ್ಲಿ ನಾವು ನೋಡ್ತಿದ್ದೀವಲ್ಲ, ಈ ಮಂದಿರದಲ್ಲಿ ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ತೆವಳ್ಕೊಂಡು ಬರುವಂತಹ ಪದ್ಧತಿ ಇದೆ. ತುಂಬ ದಪ್ಪ ಇರೋರು ಬರ್ಲಿಕ್ಕೆ ಆಗೋದು ಕಷ್ಟ ಅಂತ ಅಂದ್ಕೊಳ್ತೀನಿ. ಬಟ್ ಸಣ್ಣ ಇರುವಂಥವ್ರು ಬರ್ತಾರೆ, ತುಂಬ ಜನ ಟ್ರೈ ಮಾಡ್ತಾರೆ ಕೂಡ. ಏನೋ ಅಲ್ಲಿಂದ ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಈಸಿಯಾಗಿ ಬಂದರೆ ನಮ್ಮಲ್ಲಿರೋ ಪಾಪಗಳು ವಿಮುಕ್ತಿ ಆಗುತ್ತೆ, ಪಾಪನ ಕಳ್ಕೊಂಡು ಬಂದ್ವಿ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ನೋಡಿ, ಅಲ್ಲೊಬ್ಬರು ಬರ್ತಾ ಇದ್ದಾರಲ್ವ, ಅದೇ ರೀತಿ ತೆವಳ್ಕೊಂಡು ಬರಬೇಕು. ಇದು ನಾವು ಗಿರಿ ಪ್ರದಕ್ಷಿಣೆ ಹೋಗುವಂಥ ದಾರಿ. ಆ ಟೈಮಲ್ಲಿ ಮಳೆ ಇದ್ದಿದ್ದರಿಂದ ಸ್ವಲ್ಪ ನಡಿಲಿಕ್ಕೂ ಆರಾಮದಾಯಕವಾಗಿತ್ತು ಹಾಗೂ ಚೆನ್ನಾಗಿ ಅನ್ನಿಸ್ತು ಕೂಡ. ನನ್ನ ತಮ್ಮ ಅಂತೂ ಪೂರ್ತಿ ಕಂಪ್ಲೀಟ್ ಮಾಡಿಬಿಟ್ಟ.
ಅಪ್ಪ ಅಮ್ಮ ಅಷ್ಟು ವಯಸ್ಸಾದರೂ ಕೂಡ ಎಷ್ಟು ಸಾಧ್ಯನೋ ಅಷ್ಟು ಗಿರಿ ಪ್ರದಕ್ಷಿಣೆನ ಮಾಡಿದ್ರು. ಇದು ದೇವಸ್ಥಾನದಲ್ಲಿ ಅವತ್ತಿನ ದಿನ ಆದಂತಹ ಅಲಂಕಾರ. ನಾವು ಹೋದಂಥ ದಿನ ಎಷ್ಟು ವಿಶೇಷವಾಗಿತ್ತು ಅಂದರೆ, ಅವತ್ತಿನ ದಿನವೇ ಅಲ್ಲಿ ಕಾರ್ತಿಕ ದೀಪೋತ್ಸವ ಇತ್ತು. ಕಾರ್ತಿಕ ದೀಪೋತ್ಸವ ಅಂದರೆ ಕೇಳಬೇಕಾ? ಅದರಲ್ಲೂ arunachalam ನಮಗೆ ಆ ವಿಷಯನೇ ಗೊತ್ತಿರಲಿಲ್ಲ. ಅಲ್ಲಿ ಕಾರ್ತಿಕ ದೀಪೋತ್ಸವ ಹೇಗಿರುತ್ತೆ ಅನ್ನೋದೇ ಗೊತ್ತಿರಲಿಲ್ಲ. ಅಲ್ಲಿಂದ ಸ್ಥಳೀಯರು ನಾವಲ್ಲಿ ಹೋಗಿ ಕ್ಯೂನಲ್ಲಿ ನಿಂತಾಗ ಅಲ್ಲಿನ ಜನ ಹೇಳಿದ್ದು ಇವತ್ತು ಇಲ್ಲಿ ಕಾರ್ತಿಕ ದೀಪೋತ್ಸವ ಉಂಟು ಅಂತ. ಹಾಗಾಗಿ ನಮಗೆ ದೇವ್ರ ದರ್ಶನ ಕೂಡ ಬೇಗನೆ ಆಯಿತು. ಬೇರೆ ಸಂದರ್ಭಗಳಲ್ಲಿ ಹೋದ್ರಂತೂ ಬೆಳಗ್ಗೆ ನಿಂತರೆ ಸಂಜೆ ಆದರೂ ದರ್ಶನ ಆಗೋದು ತುಂಬಾ ಕಷ್ಟ ಅಂತ ಹೇಳ್ತಾರೆ. ಬಟ್ ನಮಗೆ ಅಷ್ಟೊಂದು ಜನಸಂದಣಿಯಲ್ಲೂ ಬೇಗನೆ ದರ್ಶನ ಆಯಿತು ಅನ್ನೋದೇ ಒಂದು ಖುಷಿ. ಈ arunachalam ದೇವಸ್ಥಾನ ಪಂಚಭೂತಗಳಲ್ಲಿ ಅಗ್ನಿಲಿಂಗನ ಪ್ರತಿಷ್ಠಾಪಿಸುತ್ತೆ ಅಂತ ಕೂಡ ಹೇಳ್ತಾರೆ. ಈ ಅಗ್ನಿಲಿಂಗ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ಶಿವನ ಮದುಮಗನ ರೀತಿ ಅಲಂಕಾರ ಮಾಡಿರ್ತಾರೇನೋ ಅಂತ ಅನಿಸುತ್ತೆ. ನಾವು ಶಿವಲಿಂಗನ ಹೆಚ್ಚು ಅಲಂಕೃತವಾಗಿ ಎಲ್ಲೂ ನೋಡಿರೋದಿಲ್ಲ. ಎಲ್ಲೋ ಒಮ್ಮೊಮ್ಮೆ ನೋಡಿದ್ದೀವಿ ಅಂದರೂ ಎಲ್ಲೋ ತುಂಬ ಕಡಿಮೆ ಸಂಖ್ಯೆಯಲ್ಲಿ ನಾವು ಶಿವಲಿಂಗಕ್ಕೆ ಅಲಂಕಾರ ಹೆಚ್ಚಾಗಿ ಮಾಡಿರೋದನ್ನು ನೋಡಿರ್ತೀವಿ. ಬಟ್ ಈ ಅರುಣಾಚಲ ದೇವಸ್ಥಾನದಲ್ಲಿ ಶಿವಲಿಂಗಕ್ಕೆ ಅದ್ಭುತವಾಗಿರುವಂಥ ಅಲಂಕಾರ ಮಾಡಿರ್ತಾರೆ. ಹಾಗೂ ಈ ದೇವಸ್ಥಾನ ಅರ್ಧನಾರೀಶ್ವರನ ಪ್ರತಿಪಾದಿಸುತ್ತೆ ಅಂತ ಕೂಡ ಹೇಳ್ತಾರೆ. ನಾವು ಹೋದಂತಹ ಕಾರ್ತಿಕ ಮಾಸ ಆಗಿರೋದ್ರಿಂದ ಅದೇ ಬೆಟ್ಟದ ಮೇಲೆ ಬೃಹತ್ತಾದಂಥ ಒಂದು ದೀಪನ ಹಚ್ಚುತ್ತಾರೆ. ಆ ದೀಪಕ್ಕೆ ಆಕಾಶನ ಮುಟ್ಟುತ್ತೆ, ಆ ಶಿವಲಿಂಗ ಆಕಾಶನ ಮುಟ್ಟುತ್ತೆ. ನಿಮಗೆಲ್ಲ ಗೊತ್ತಿರೋ ಹಂಗೆ ಅಗ್ನಿಲಿಂಗದ ಕಥೆಯನ್ನು ನಾವೆಲ್ಲರೂ ಕೇಳಿರ್ತೀವಿ. ಸಣ್ಣ ಮಕ್ಕಳಿದ್ದಾಗ ಪ್ರತಿಯೊಬ್ಬರು ಹೇಳಿರ್ತಾರೆ ಅಂತಲೂ ಅಂದ್ಕೊಳ್ತೀವಿ. ಬ್ರಹ್ಮ ಮತ್ತು ವಿಷ್ಣುವಿನ ಕಥೆ ಎಲ್ಲರಿಗೂ ಗೊತ್ತಿರುತ್ತೆ. ಶಿವ, ಬ್ರಹ್ಮ ಮತ್ತು ವಿಷ್ಣುವನ್ನು ಅಗ್ನಿಲಿಂಗದ ಮೂಲ ಮತ್ತು ಆದಿ ಮತ್ತು ಅಂತ್ಯನ ತಿಳ್ಕೊಂಬರೋದಕ್ಕೆ ಅಂತ ಕಳಿಸಿದಾಗ ವಿಷ್ಣು ಬಂದ್ಬಿಟ್ಟು ನನಗೆ ಅದ್ರ ಆದಿ ಮತ್ತು ಅಂತ್ಯ ಸಿಗಲಿಲ್ಲ ಅಂತ ಹೇಳ್ತಾರೆ. ಆದರೆ ಬ್ರಹ್ಮ ಬಂದ್ಬಿಟ್ಟು ಕೇದಿಗೆ ಹೂವಿನ ನೆಪವನ್ನು ತಗೊಂಡು ಕೇದಿಗೆ ಹೂವಿನ ಹತ್ರ ಸುಳ್ಳನ್ನು ಹೇಳಿಸಿ ನನಗೆ ಆದಿ ಅಂತ್ಯ ಸಿಕ್ತು ಅಂತ ಕೂಡ ಹೇಳಿಸ್ತಾರೆ. ಆ ಸುಳ್ಳನ್ನು ಹೇಳಿದ್ದಕ್ಕೆ ಶಿವನಿಗೆ ಕೇದಿಗೆ ಹೂವಿನ ಪೂಜೆ ನಿಷಿದ್ಧ ಅಂತ ಕೂಡ ನಾವು ಈ ಕಥೆನ ಕೇಳಿದ್ದೇ ಕೇಳಿರ್ತೀವಿ. ಅದೇ ಅಗ್ನಿಲಿಂಗನ ನಾವು ಇಲ್ಲಿ ಜ್ಯೋತಿ ರೂಪದಲ್ಲಿ ನೋಡ್ತೀವಿ. ಅದೇ ಅಗ್ನಿಲಿಂಗ ಅಂತ ಕೂಡ ಇಲ್ಲಿನ ಜನ ಹೇಳ್ತಾರೆ. ಎಷ್ಟು ಜನ ಸೇರ್ತಾರೆ ಹುಣ್ಣಿಮೆಯಲ್ಲಿ ಅಂದರೆ ಇಲ್ಲಿ ಮಿಲಿಯನ್ ಗಟ್ಟಲೆ ಜನ ಸೇರ್ತಾರೆ. ಅದನ್ನು ನೋಡಿದ್ರಂತೂ ನಿಜವಾಗ್ಲೂ ಆಶ್ಚರ್ಯ ಅನಿಸುತ್ತೆ. ನಾವು ಹೋಗಿದ್ದಂತಹ ಈ ದಿನ ದೇವಸ್ಥಾನನಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಆ ಹೂವಿನ ಅಲಂಕಾರನ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಅಲಂಕಾರ ಇತ್ತು. ಹಾಗೆ ಈ ಅಲಂಕಾರದ ಜೊತೆಗೆ ಒಂದು ವಿಶೇಷತೆ ಅಂದರೆ ಈ ದೇವಸ್ಥಾನದಲ್ಲಿ ಯಾವುದೇ ರೀತಿ ನಾವು ವಿಡಿಯೋ ಮಾಡ್ಕೋಬೋದು. ಗರ್ಭಗುಡಿಯನ್ನು ಹೊರತುಪಡಿಸಿ ಬೇರೆಲ್ಲ ಸ್ಥಳಗಳಲ್ಲೂ ನಾವು ವಿಡಿಯೋ ಮಾಡ್ಬೋದು, ಫೋಟೋಸ್ ತೆಕ್ಕೋಬೋದು. ಆದರೆ ಅಲ್ಲಿನ ಜನಸಂದಣಿಯಲ್ಲಿ ಆ ಭಕ್ತಿ ಪರಾಕಾಷ್ಠೆಯಲ್ಲಿ ನಮಗೆ ಯಾವುದೇ ವಿಡಿಯೋ ಮಾಡಬೇಕು ಅಂತಲೂ ಅನಿಸಲ್ಲ. ಆ ವಿಡಿಯೋನ ಮಾಡಿದ್ರೂ ಕೂಡ ನಮಗೆ ಅದು ಯಾವುದು ಚೆನ್ನಾಗೂ ಕಾಣಿಸಲ್ಲ ಅಂತ ಅಂದ್ಕೊಳ್ತೀನಿ. ಎಷ್ಟು ಸಾಧ್ಯನೋ ಅಷ್ಟೇ ನಾವು ಮಾಡಿರೋಕ್ಕಾಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಬೆಟ್ಟ ಸ್ವತಃ ಪವಿತ್ರವಾಗಿದೆ ಅಂತಲೂ ಹೇಳ್ತಾರೆ. ಅದನ್ನೇ ಆ ಬೆಟ್ಟವನ್ನೇ ಲಿಂಗ ಅಂತ ಕೂಡ ಹೇಳ್ತಾರೆ. ಗಿರಿ ಪ್ರದಕ್ಷಿಣೆ ಸಮಯದಲ್ಲಿ 4 ದಿಕ್ಕುಗಳಲ್ಲಿ 4 ದೇವರುಗಳು ಕಾಣಿಸ್ತಾರೆ ಅಂತಲೂ ಹೇಳ್ತಾರೆ. ಲಿಂಗ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ. ಹೀಗೆ ಲಿಂಗಗಳು ಈಗ ನಮಗೆ ದೇವತೆಗಳು ಆ ಗಿರಿ ಪ್ರದಕ್ಷಿಣೆಯಲ್ಲಿ ಕಾಣಿಸ್ತಾರೆ ಅಂತ ಕೂಡ ಹೇಳ್ತಾರೆ. ಶಿವನ ಅರ್ಧ ಹೆಣ್ಣು ಮತ್ತು ಅರ್ಧ ಪುರುಷನ ರೂಪನ ಇಲ್ಲಿ ಪ್ರತಿಪಾದಿಸುತ್ತೆ. ಈ ಕೆಂಪು ಪರ್ವತ ಅರುಣಾಚಲ ದೇವಸ್ಥಾನದ ಹಿಂದ್ಗಡೆ ನಮಗೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ. arunachalam ನಲ್ಲಿರೋ ಈ ಗಿರಿ ಪ್ರದೇಶದಲ್ಲಿ ಪ್ರತಿ ವರ್ಷ ಅಷ್ಟು ದೊಡ್ಡದಾದಂಥ ದೀಪ ಹಚ್ಚೋದಕ್ಕೆ ಒಂದು ಹಿಂದೂ ಪುರಾಣಗಳಲ್ಲಿ ಒಂದು ದಂತಕಥೆ ಇದೆ. ಒಮ್ಮೆ ಪಾರ್ವತಿ ದೇವಿ ಹೂವಿನ ತೋಟದಲ್ಲಿ ತಪಸ್ಸಿಗೆ ಅಂತ ಕೂತಿದ್ದಂತಹ ಶಿವನ ಕಣ್ಣುಗಳನ್ನು ತಮಾಷೆಗೆ ಅಂತ ಮುಚ್ಚಿಬಿಡ್ತಾರಂತೆ. ಆಗ ಒಂದು ಕ್ಷಣ ಮುಚ್ಚಿದ್ದಕ್ಕೆ ಇಡೀ ಪ್ರಪಂಚನೇ ಕತ್ಲೆ ಆಗ್ಬಿಡ್ತಂತೆ. ಆಗ ಪಾರ್ವತಿ ದೇವಿ ಭೂಮಿಗೆ ಬಂದು ತನ್ನ ಪ್ರಜೆಗಳ ಜೊತೆ, ತನ್ನ ಭಕ್ತರ ಜೊತೆ ಶಿವನ ಕುರಿತು ತಪಸ್ಸನ್ನು ಮಾಡ್ತಾರಂತೆ. ಆಗ ಆ ತಪಸ್ಸಿಗೆ ಮೆಚ್ಚಿದಂತಹ ಶಿವ ಇಡೀ ಜಗತ್ತಿಗೆ ಬೆಳಕನ್ನು ಕೊಟ್ಟು ಪಾರ್ವತಿ ದೇವಿಯನ್ನು ತನ್ನ ಅರ್ಧ ರೂಪದಲ್ಲಿ ತಗೊಂಡು ಅರ್ಧನಾರೀಶ್ವರನಾದರು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಬೆಳಕನ್ನು ಅಂದರೆ ಜ್ಯೋತಿಯನ್ನು ಹಚ್ಚಿಸೋ ಸಮಯದಲ್ಲಿ ಅರ್ಧನಾರೀಶ್ವರನ ಪ್ರತೀಕನೇ ಇಲ್ಲಿ ಪೂಜೆ ಮಾಡ್ತಾರೆ. ಹಾಗೆ ಈ ದೇವಸ್ಥಾನದ ಒಳಗಡೆ ನಂದಿ, ಸೂರ್ಯ, ಆರುಮುಖಸ್ವಾಮಿ, ಗಜಲಕ್ಷ್ಮಿ, ಚಂಡೇಶ್ವರ, ದಕ್ಷಿಣಮೂರ್ತಿ, ಸ್ವರ್ಣಭೈರವಲ್, ನಟರಾಜ, ದುರ್ಗಾ, ಸೋಮಸ್ಕಂದ ಹೀಗೆ ಹಲವಾರು ದೇವತೆಗಳಿದ್ದಾರೆ. ಹಾಗೆ ಶಿವನ ಗಣಕೂಟಗಳು ಕೂಡ ಇಲ್ಲಿದೆ. ಆ ಗಣಕೂಟಗಳಂತೂ ಅದ್ಭುತವಾಗಿದೆ. ಹಾಗೂ ದೇವಸ್ಥಾನದ ಕೆತ್ತನೆ ಅಂತೂ ತುಂಬಾ ಸುಂದರವಾಗಿದೆ. ಆ ಕೆತ್ತನೆಗಳಲ್ಲಿ ನಾವು ವಿಧ ವಿಧವಾದಂತಹ ಕೆತ್ತನೆಗಳನ್ನು ನೋಡ್ಬೋದು. ಹಾಗೆ ವರಹಸ್ವಾಮಿ ಮೂರ್ತಿಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಮೂರನೇ ಆವರಣದಲ್ಲಿ 16 ಕಂಬಗಳಿರುವಂಥ ಒಂದು ಸಭಾ ಮಂಟಪ ಇದೆ. ಒಂದು ವಿಶೇಷತೆ ಏನಂದರೆ, ಆ ಮಂಟಪದ ಒಳಗಡೆಯಿಂದ ಎಡಗಡೆಯಿಂದ ನಿಂತು ನೋಡಿದ್ರೆ ಪಾರ್ವತಿ ದೇವಿಯ ಗರ್ಭಗುಡಿ ಕಳಸ ಹಾಗೂ ಬಲಗಡೆಯಿಂದ ನಿಂತು ನೋಡಿದ್ರೆ ಶ್ರೀ ಅರುಣಾಚಲೇಶ್ವರ ಸ್ವಾಮಿಯ ಗರ್ಭಗುಡಿ ಕಳಸ ನಮಗೆ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ತುಂಬ ಬಗ್ಗಿ ನೋಡಬೇಕು. ಕೆಲವರಿಗೆ ಕಾಣಿಸುತ್ತೆ, ಕೆಲವರಿಗೆ ಕಾಣಿಸ್ತಲೇ ಇರೋವಂಥ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಹೋದಾಗ ಒಮ್ಮೆ ಅದನ್ನು ಖಂಡಿತ ಮಿಸ್ ಮಾಡ್ದಲೇ ನೋಡಬೇಕು. ಇಲ್ಲಿ ಕಲ್ಯಾಣ ಮಂಟಪ, ಮದುವೆ ಮಂಟಪ ಪ್ರತಿಯೊಂದು ವಿಜಯನಗರ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಹಾಗೆ ವಿಜಯನಗರದ ಕೊನೆ ಕಾಲದಲ್ಲಿ ನಿರ್ಮಿಸಲಾದಂತಹ 1000 ಕಂಬಗಳ ಸಭಾಂಗಣ ಕೂಡ ಇಲ್ಲಿದೆ. ಇನ್ನೊಂದು ವಿಶೇಷತೆ ಅಂದರೆ ಇಲ್ಲಿ ಪಾತಾಳಲಿಂಗ ಅನ್ನೋ ಒಂದು ಜಾಗ ಕೂಡ ಇದೆ. ನಾವು ಹೋದಾಗ ಅದನ್ನು ಕ್ಲೋಸ್ ಮಾಡಿದರು, ಯಾಕಂದರೆ ತುಂಬ ಜನ ಬರ್ತಾರೆ ಅಂತನೋ ಅಥವಾ ಅವತ್ತಿನ ದಿನ ಕಾರ್ತಿಕ ದೀಪ ಇತ್ತು ಅಂತನೋ ಗೊತ್ತಿಲ್ಲ, ಆದರೆ ಅದನ್ನು ಕ್ಲೋಸ್ ಮಾಡಿದರು. ಬಟ್ ಅಲ್ಲಿ ಶ್ರೀರಾಮನು ಪರಮ ಜಾಗೃತಿಯನ್ನು ಹೊಂದಿದ್ರು, ಹಾಗಾಗಿ ಇದನ್ನು ಮುಕ್ತಿ ಸ್ಥಳ ಅಂತ ಕೂಡ ಕರೀತಾರೆ, ಅಂದರೆ ಮೋಕ್ಷದ ಸ್ಥಳ. ಶೇಷಾದ್ರಿ ಸ್ವಾಮಿಗಲ್, ಗುಗೈ ನಾಮಾಚಿವಾರಿಯರ್ ಹಾಗೂ ಯೋಗಿ ರಾಮಸಂತಲ್ ಕುಮಾರ್ ಇಂತಹ ಸಂತರು ಕೂಡ ಈ ದೇವಸ್ಥಾನದೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ. ದೇವಸ್ಥಾನ ನೋಡೋದಕ್ಕಂತೂ ಅದ್ಭುತವಾಗಿದೆ. ಜೀವನದಲ್ಲಿ ಒಮ್ಮೆ ಆದರೂ ನೋಡಬೇಕು ಅಂತ ಅನಿಸೇ ಅನಿಸುತ್ತೆ. ಓ, ಇಷ್ಟು ಚೆನ್ನಾಗಿರೋ ದೇವಸ್ಥಾನಕ್ಕೆ ಬಂದ್ವಲ್ಲ, ಬಂದಿದ್ದಕ್ಕೂ ಸಾರ್ಥಕ ಅನ್ನೋ ಮನೋಭಾವನೆ ಕೂಡ ಇರುತ್ತೆ. ದೇವಸ್ಥಾನದ ಹೊರಗಡೆ ಹುಣ್ಣಿಮೆ ದಿನ ಪ್ರತಿಯೊಬ್ಬರು ಕರೆದು ಕರೆದು ಅಲ್ಲಿ ಊಟನ ತಿಂಡಿಯನ್ನು ದಾನ ಮಾಡ್ತಾ ಇರ್ತಾರೆ. ಅದು ಹರಕೆ ರೂಪದಲ್ಲೋ ಏನೋ ಗೊತ್ತಿಲ್ಲ. ಹಾಗೆ ನಮ್ಮ ಕಣ್ಣಿಗೆ ಬಿದ್ದಂಥ ಇನ್ನೊಂದು ವಿಶೇಷ ಅಂದರೆ ಕಬ್ಬಿನ ತೆನೆಯಲ್ಲಿ ಜೋಲೆಯನ್ನು ಕಟ್ಕೊಂಡು ಮಗುವನ್ನು ಗಿರಿ ಪ್ರದಕ್ಷಿಣೆ ಹಾಗೂ ದೇವಸ್ಥಾನದ ಪ್ರದಕ್ಷಿಣೆಗೆ ಕರ್ಕೊಂಡು ಬಂದಿದ್ರು. ತುಂಬ ಜನ ಬಂದಿದ್ರು ಈ ಥರ. ಅವರು ಹರಕೆಯನ್ನು ತೀರಿಸೋದಕ್ಕೋಸ್ಕರ ಮಗುವನ್ನು ಜೋಲೆಯಲ್ಲಿ ಮಲಗಿಸ್ಕೊಂಡು ಇಡೀ ಗಿರಿ ಪ್ರದಕ್ಷಿಣೆ ಹಾಕೋದು ಇಲ್ಲಿ ತುಂಬಾ ವಿಶೇಷ ಅನ್ನಿಸ್ತು. ಭಕ್ತಿ ಪರಾಕಾಷ್ಠೆ ಎಷ್ಟು ಮಟ್ಟಿಗಿರುತ್ತೆ ಅಲ್ವಾ? ನಮಗಂತೂ ಇಲ್ಲಿನ ಭಾವನೆ ಅದ್ಭುತವಾಗಿ ಭಕ್ತಿ ತುಂಬಿ ಬಂದಿತ್ತು. ಅಲ್ಲಿಂದ ಬಿಟ್ಟು ಹೋಗಲಿಕ್ಕೆ ಮನಸ್ಸೇ ಇರಲಿಲ್ಲ. ಆದರೆ ನಾವು ನೆಕ್ಸ್ಟ್ ಇನ್ನೊಂದು ಪ್ಲೇಸಿಗೆ ಹೋಗೋದಿತ್ತು, ಹಾಗಾಗಿ ಅಲ್ಲಿಂದ ಹೊರಟ್ವಿ. ಅದು ಸಂಜೆ ಇದ್ದಿದ್ದರಿಂದ ದೀಪ ನಮಗೆ ನೋಡ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ನೀವೇನಾದರೂ ಹೋಗೋದಾದರೆ ಖಂಡಿತವಾಗ್ಲೂ ಕಾರ್ತಿಕ ದೀಪೋತ್ಸವಕ್ಕೆ ಹೋಗಿ ಸಂಜೆ 6ರಿಂದ 7 ಗಂಟೆವರೆಗೂ ವೇಟ್ ಮಾಡಿ ಆ ದೀಪೋತ್ಸವನ ನೋಡಿ ಅಗ್ನಿಲಿಂಗದ ದರ್ಶನ ಮಾಡಿ ಬನ್ನಿ ಅಂತ ಹೇಳ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, arunachalam ದೇವಸ್ಥಾನದ ಬಗ್ಗೆ ನಿಮಗೆ ಹೆಚ್ಚು ಇನ್ಫಾರ್ಮೇಷನ್ ಗೊತ್ತಿದ್ದರೆ ಅದನ್ನು ನಮ್ಮೊಂದಿಗೆ ಹಂಚ್ಕೊಳ್ಳಿ. ತಿಳಿಸೋದ್ರಲ್ಲಿ ತಪ್ಪಿಲ್ಲ, ತಿಳ್ಕೊಳೋದ್ರಲ್ಲೂ ತಪ್ಪಿಲ್ಲ ಅಲ್ವಾ? ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.